NSM Moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಇವತ್ತು ಗೋವಾದಲ್ಲಿರೋ ಪೋಂಡಾಕ್ಕೆ ಬಂದಿದ್ದೀವಿ. ಇಲ್ಲಿ ಇರೋ ದೇವಸ್ಥಾನಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಿಮಗೆ ನಾನು ಕೊಡ್ತೀನಿ. ನೋಡಿ, ನಾವು ಹೇಗೆ ಚಾಮುಂಡೇಶ್ವರಿನ ಪೂಜೆ ಮಾಡ್ತೀವೋ ಹಾಗೆಯೇ ಗೋವಾದಲ್ಲಿ ಪಾರ್ವತಿ ದೇವಿಯ ಇನ್ನೊಂದು ಅವತಾರವಾದ ದುರ್ಗಾ ದೇವಿಯನ್ನು ಪೂಜೆ ಮಾಡ್ತಾರೆ. ಈ ದೇವಸ್ಥಾನಕ್ಕೆ ಅದೆಷ್ಟೋ ವರ್ಷಗಳ ಇತಿಹಾಸ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಆದರೆ ಗೋವಾಗೆ ಅಲ್ಲ. ಅದು 1602ರಿಂದ 1961ರ ತನಕ, ಅಂದರೆ ಸುಮಾರು 450 ವರ್ಷಗಳ ಕಾಲ ಪೋರ್ಚುಗೀಸರ ಆಳ್ವಿಕೆಯಲ್ಲಿತ್ತು. ಆ ಸಮಯದಲ್ಲಿ ದೇವಸ್ಥಾನಗಳ ಅವನತಿ ಆಗುತ್ತೆ, ದೇವಸ್ಥಾನಗಳ ಅಭಿವೃದ್ಧಿ ಮಾಡಲ್ಲ, ಇಲ್ಲಿರುವಂತಹ ಜನರ ಸ್ವಲ್ಪ ಮತಾಂತರ ಆಗುತ್ತೆ. ಆಮೇಲೆ ಮತಾಂತರಕ್ಕೆ ನಿರಂತರ ಒತ್ತಡ ಬರುತ್ತೆ. ಹಾಗಾಗಿ ಕೆಲವು ಜನಗಳೇನು ಮಾಡ್ತಾರೆ, ಇವಾಗಿನ ಓಲ್ಡ್ ಗೋವಾ ಏನಿದೆ ಆ ಓಲ್ಡ್ ಗೋವಾದಿಂದ, ಅಂದರೆ ಸಮುದ್ರ ತೀರದಲ್ಲಿದ್ದಂತಹ ಗೋವಾದಿಂದ ಜನರು ವಲಸೆ ಹೋಗ್ತಾರೆ. ಯಾವ ಕಡೆಗೆ ಅಂದರೆ ಕೆಲವರು ನದಿ ತೀರಕ್ಕೆ ಹೋಗ್ತಾರೆ, ಕೆಲವರು ಕಾಡಿನ ಮಧ್ಯ ಜಾಗಕ್ಕೆ ಹೋಗ್ತಾರೆ. ಇದಾದಮೇಲೆ ಎಲ್ಲರಿಗೂ ಗೊತ್ತಿರೋದು 1961 ಡಿಸೆಂಬರ್ 19ರಂದು ಗೋವಾಗೆ ಇಂಡಿಪೆಂಡೆಂಟ್ ಆಗುತ್ತೆ. ಸೊ ಅಲ್ಲಿಂದ ಅದು ನಮ್ಮ ದೇಶದ ಒಂದು ಚಿಕ್ಕ ರಾಜ್ಯ ಆಗುತ್ತೆ, ಅಂದರೆ ಸುಂದರವಾದ, ಅಷ್ಟೇ ಸುಂದರವಾದ ರಾಜ್ಯ ಆಗುತ್ತೆ. ಅಲ್ಲಿಂದ ಮುಂದೆ ಗೋವಾದಲ್ಲಿ ದೇವಸ್ಥಾನಗಳ ಅಭಿವೃದ್ಧಿಗೆ ನಿಂತ್ಕೊಂಡವ್ರು ಯಾರಂದರೆ ಅದೇ ಶೋಷಣೆಗೆ ಒಳಗಾದವರು, ಜೊತೆಗೆ ಅಲ್ಲಿಂದ ಹೊರಗಡೆ ಹೋದಂಥವ್ರು, ಹೊರಗಡೆಗೆ ಪಲಾಯನ ಮಾಡಿದಂಥವ್ರು. ಅವರು ಆ ದೇವಸ್ಥಾನಗಳ ಅಭಿವೃದ್ಧಿಗೆ ಅಪಾರ ಪ್ರಮಾಣದಲ್ಲಿ ದೇಣಿಗೆ ಕೊಡ್ತಾರೆ. ಆ ದೇಣಿಗೆ ಹಣದಿಂದನೇ ಇವತ್ತು ಈ ಮಟ್ಟಿಗೆ ದೇವಸ್ಥಾನಗಳು ಅಭಿವೃದ್ಧಿಯಾಗಿದೆ. ಆ ರೀತಿ ಅಭಿವೃದ್ಧಿಯಾಗಿರುವಂತಹ ದೇವಸ್ಥಾನಗಳಲ್ಲಿ ಈ ಮಹಾಲಸ ನಾರಾಯಣಿ ದೇವಸ್ಥಾನನೂ ಒಂದು. ಇಲ್ಲಿ ದುರ್ಗಾದೇವಿಯ ವಿಶೇಷ ಪೂಜೆ ಆಗುತ್ತೆ, ದುರ್ಗಾದೇವಿಯ ವಿಶೇಷ ಮೂರ್ತಿ ಇದೆ. ನೋಡಿ, ಇದ್ರ ಹೊರಾಂಗಣ ಅಷ್ಟೇ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಸ್ಪೇಸಿಯಸ್ ಆಗಿದೆ. ಇಲ್ಲಿನ ಕಂಬಗಳ ಮೇಲೆ ಕೆತ್ತನೆ ಇದೆಯಲ್ಲ, ಇದು ಬಂದು ಗರ್ಭಗುಡಿ ಹತ್ರ ಇರೋಂತಹ ಕಂಬಗಳು. ಇದು ಬಂದ್ಬಿಟ್ಟು ಬ್ಲಾಕ್ ಕಲರ್ ಏನು ಕಾಣ್ತಾ ಇದೆ ಅದೆಲ್ಲ ಮರದ ಕಂಬಗಳು. ಅಷ್ಟು ನೀಟಾಗಿ ಅದರಲ್ಲಿ ಕೆತ್ತನೆಗಳು ಅಷ್ಟು ನೀಟಾಗಿ ಚೆನ್ನಾಗಿದೆ. ಸಂಜೆ ಇಲ್ಲಿ 8:30ಗೆ ವಿಶೇಷ ಪೂಜೆ ಆಗುತ್ತೆ. ಅದನ್ನು ನೋಡೋದಕ್ಕೆ ಕಣ್ಣು ಸಾಲದು, ಆದರೆ ಅದನ್ನು ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಬಿಡಲ್ಲ. ತುಂಬ ವಿಶೇಷವಾಗಿ ಪೂಜೆ ಆಗುತ್ತೆ, ಅಷ್ಟೇ ನೀಟಾಗಿದೆ ಗರ್ಭಗುಡಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಇದರ ಹೊರಾಂಗಣ ಜಾಗ ಇದೆಯಲ್ಲ ನೋಡಿ, ಎಷ್ಟು ನೀಟಾಗಿದೆ. ಕಾರಿಡಾರ್ ಥರ ನೋಡಿ ಓಡಾಡೋದಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೆಂಟ್ರಲ್ಲಿ ಓಡಾಡೋದಕ್ಕೆ ಜಾಗ ಬಿಟ್ಟು ಆ ಕಡೆ ಈ ಕಡೆ ಹುಲ್ಲುಗಳನ್ನ ಬೆಳೆಸ್ತಾರೆ. ಮತ್ತು ದೇವಸ್ಥಾನದಲ್ಲಿ ಎಲ್ಲೇ ನೋಡಿ ಗೋಪುರಗಳು ತುಂಬ ಎತ್ತರ ಇಲ್ಲ ಇಲ್ಲಿ, ಅದೇ ಇಲ್ಲಿ ವಿಶೇಷ ಅನಿಸುತ್ತೆ. ನಮ್ಮಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಏನಿದೆ ಅಂತಂದರೆ ನೋಡಿ, ದೇವಸ್ಥಾನಗಳ ಗರ್ಭಗುಡಿಯ ಮೇಲೆ ಗೋಪುರ ಇರುತ್ತೆ, ಅದ್ರ ಮೇಲೆ ಕಲಾಕೃತಿಗಳಿರುತ್ತೆ, ಅದ್ರ ಮೇಲೆ ಕೆತ್ತನೆಗಳಿರುತ್ತೆ. ಇಲ್ಲಿ ಆ ಥರದ್ದು ನಾನು ಕೆತ್ತನೆಗಳೆಲ್ಲೂ ಯಾವ ದೇವಸ್ಥಾನಗಳು ಅಬ್ಸರ್ವ್ ಮಾಡಲಿಲ್ಲ, ಆ ಥರ ಕಾಣಿಸ್ತಾ ಇಲ್ಲ ಇಲ್ಲಿ. ಇಲ್ಲಿ ಏನಪ್ಪ ಅಂದರೆ ದೇವಸ್ಥಾನಗಳದ ಒಳಗಡೆ ಕಂಬಗಳ ಮೇಲೆ ಕೆತ್ತನೆ ಇರುತ್ತೆ. ಅದ್ರ ಜೊತೆಗೆ ನೋಡಿ, ದೇವಸ್ಥಾನ ಒಂದೇ ದೇವಸ್ಥಾನ ಅಂತಿರಲ್ಲ, ಅದ್ರ ಪಕ್ಕದಲ್ಲಿ ಎಲ್ಲ ರೀತಿಯ ದೇವಸ್ಥಾನ ಇರುತ್ತೆ. ಅಲ್ಲಿ ಗ್ರಾಮ ದೇವತೆ ಇರುತ್ತೆ, ಶಿವ ಪಾರ್ವತಿ ದೇವಸ್ಥಾನ ಇದೆ, ವಿಷ್ಣುವಿನ ದೇವಸ್ಥಾನ ಇದೆ, ನವಗ್ರಹಗಳಿದೆ, ಎಲ್ಲ ಥರದ ದೇವಸ್ಥಾನಗಳು ಆ ದೇವಸ್ಥಾನಗಳ ಮಧ್ಯದಲ್ಲೇ ಇರೋಂಥದ್ದು. ಅದರ ಜೊತೆಗೆ ನೋಡಿ, ಪ್ರತಿ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಆ ಕಡೆ ಈ ಕಡೆ ಎರಡೂ ಕಡೆ ದ್ವಾರಗಳಿರ್ತವೆ.
ರೈಟ್ ಮತ್ತು ಲೆಫ್ಟ್ ಸೈಡು. ಜೊತೆಗೆ ಅದ್ರ ಪಕ್ಕದಲ್ಲೇ ಒಂದು ನೋಡಿ ದೇವಸ್ಥಾನ ಅಂತಂದರೆ ಒಂದು ದೊಡ್ಡ ದೇವಸ್ಥಾನದ ಪಕ್ಕದಲ್ಲಿ ಅದೇ ಥರ ಮತ್ತೆ ಇನ್ನೊಂದು ದೇವಸ್ಥಾನ ಇದೆ ಅದ್ರ ಪಕ್ಕದಲ್ಲೇ, ಆ ಸರೌಂಡಿಂಗ್ ಒಳಗಡೆ ಇರೋ ಅಂಥದ್ದು. ಈ ದೇವಸ್ಥಾನದಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಗ್ರಾಮ ದೇವತೆ ಜೊತೆಗೆ ವಿಷ್ಣುವಿನ ದೇವಸ್ಥಾನ ಇದೆ, ಇದರೊಳಗಡೆ ವಿಷ್ಣುವಿನ ಮೂರ್ತಿ ಇದೆ. ಅದರ ಜೊತೆಗೆ ಇಲ್ಲಿ ಮರಗಳಲ್ಲಿ ಡಿಸೈನ್ ಮಾಡಿದಾರಲ್ಲ, ಅದು ಮಾತ್ರ ಅದ್ಭುತವಾಗಿದೆ. ಮರ ನೋಡಿ ಹೊರಗಡೆಯಿಂದ ಒಳಗಡೆ ಗಂಟೆ ಎಲ್ಲ ಗ್ರಾನೈಟಲ್ಲಿ ಮಾಡಿರೋ ಥರ ಇದೆ. ಮತ್ತು ಇಲ್ಲಿನ ಕಂಬಗಳು, ಗೋಡೆಗಳು ಎಲ್ಲ ಗ್ರಾನೈಟ್ ಫಿನಿಶಿಂಗ್ ಇದೆ. ಇದರಿಂದ ಬೇಸಿಗೆಯಲ್ಲಿ ಸ್ವಲ್ಪ ಸೆಕೆ ಕಡಿಮೆ ಆಗಲಿ ಅಂತ ಈ ರೀತಿ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ. ಅದರ ಜೊತೆಗೆ ನೋಡಿ ಆ ದೇವಸ್ಥಾನದ ಮೇಲೆ ನೋಡಿ ಯಾವ ಥರ ಅದು ಮರದಲ್ಲಿ ಫಿನಿಶಿಂಗ್ ಮಾಡಿದ್ದಾರೆ. ಅದರಲ್ಲಂತೂ ವಿಷ್ಣುವಿನ ಮೂರ್ತಿ ಇದೆ, ಅದು ತುಂಬ ಪ್ರಕಾಶಮಾನವಾಗಿದೆ. ಅದರ ಜೊತೆಗೆ ಅದು ವಿಷ್ಣುವಿನ ಏಳೆಡೆ ಸರ್ಪನ ಅದ್ರ ಮೇಲೆ ಕೆತ್ತನೆ ಮಾಡಿದ್ದಾರೆ, ಅದು ಮಾತ್ರ ಸೂಪರ್ ಆಗಿದೆ. ಮೇಲ್ಛಾವಣಿಯಲ್ಲಂತೂ ಅದನ್ನು ಮರಗಳನ್ನೇ ಫಿನಿಶಿಂಗ್ ಮಾಡಿದ್ದಾರೆ. ಮತ್ತು ಸೈಡಲ್ಲಿ ಬಂದು ಆರ್ಚ್ ಥರ ಏನು ಮಾಡಿದ್ದಾರೆ ಅವು ಅಷ್ಟೇ ಮರಗಳಲ್ಲೇ ಫಿನಿಶಿಂಗ್ ಆಗಿದೆ. ಇಲ್ಲಿ ನೆಲದ ಮೇಲೆ ಗ್ರಾನೈಟ್ ಇದೆಯಲ್ಲ, ಅದು ಎಷ್ಟು ಹೊಳೆಯುತ್ತೆ ಅಂತಂದರೆ ಮೇಲ್ಗಡೆ ಇರುವಂತಹ ಡಿಸೈನ್ಗಳೆಲ್ಲ ಕೆಳಗಡೆ ಕಾಣುತ್ತೆ ಫ್ಲೋರ್ ಮೇಲೆ, ಅಷ್ಟು ನೀಟಾಗಿದೆ. ಅದರ ಜೊತೆಗೆ ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ ನೋಡಿ, ಮೇಲೆ ಮರದಲ್ಲಿ ವಿಷ್ಣುವಿನ ಮೂರ್ತಿನ ಕೆತ್ತನೆ ಮಾಡೋರೆ. ಅದು ಏಳೆಡೆ ನಾಗರನ ಅಲ್ಲಿ ಕೆತ್ತನೆ ಮಾಡಿದ್ದಾರೆ ಸರ್ಪನ, ಅಷ್ಟು ನೀಟಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಮರದ ಕಂಬದಲ್ಲಿ ಏನು ಮಾಡಿದ್ದಾರೆ ನೋಡಿ, ಪ್ರತಿಯೊಂದು ವಿಗ್ರಹಗಳ ಕೆತ್ತನೆ ಮಾಡಿದಾರಲ್ಲ, ಅದು ಒಂದಕ್ಕೂ ಇನ್ನೊಂದಕ್ಕೂ ಡಿಫ್ರೆಂಟಾಗಿದೆ. ಮತ್ತು ಒಂದೊಂದು ಚಿತ್ರಗಳು ಇನ್ನೊಂದು ಚಿತ್ರಗಳಿಗೂ ಇನ್ನೊಂದು ಕಂಬದ ಚಿತ್ರಗಳಿಗೂ ತುಂಬ ಅದ್ಭುತವಾಗಿದೆ. ಮತ್ತು ಬೇರೆ ಬೇರೆ ಥರನೇ ಇದೆ, ಬೇರೆ ಬೇರೆ ಡಿಸೈನೇ ಕಾಣಿಸುತ್ತೆ. ಆ ರೀತಿ ಒಂದು ಭಂಗಿ ಥರ ಇನ್ನೊಂದು ಭಂಗಿ ಇಲ್ಲ, ಆ ರೀತಿ ಕೆತ್ತನೆ ಇದೆ ಮಾತ್ರ. ಇದನ್ನು ನೋಡ್ತಾ ಇದ್ರೆ ಅಂತ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ನೀಟಾಗಿ ಕಾಣಿಸುತ್ತೆ. ಅದರ ಮೇಲೆ ಸರ್ಪಗಳ ಕೆತ್ತನೆ ಮಾಡಿದ್ದಾರೆ, ಕೆಳಗೆ ಕುಂಭಗಳ ಕೆತ್ತನೆ ಆಗಿದೆ, ಅದರ ಮೇಲೆ ನವಿಲುಗಳ ಆಕೃತಿ ಕೆತ್ತನೆ ಮಾಡೋರೆ. ಇದಂತೂ ಒಂದು ಬೇರೆ ಥರನೇ ಕಾಣಿಸುತ್ತೆ. ಇದು ಅನ್ಸೋದೇ ಇಲ್ಲ, ಇದೆಲ್ಲ ಈಗಿನ ಕಾಲದಲ್ಲಿ ಇಷ್ಟು ನೀಟಾಗಿ ಮಾಡ್ಬೋದು ಅಂತ ಅನ್ಸಲ್ಲ. ಇದ್ರ ಮೇಲೆ ಇರೋಂಥ ಈ ಲೋಟಸ್ ಇದೆಯಲ್ಲ, ಇದರಲ್ಲಿ ಸೆಂಟ್ರ್ ಪಾಯಿಂಟ್ನ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿದರೆ ನಮಗೆ ಆ ಲೋಟಸ್ಸು ಫುಲ್ಲು ರೌಂಡಾಗಿ ತಿರುಗ್ತಿದೇನೋ ಅಂತ ಅನಿಸುತ್ತೆ. ಆ ರೀತಿ ಇದನ್ನು ಕೆತ್ತನೆ ಇದೆ ಮಾತ್ರ ಸೂಪರ್ ಇದೆ ಅಂತೂ ಮಾತ್ರ ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನೋಡಿ, ಇದು ಬಂದುಬಿಟ್ಟು ಹಿಂದ್ಗಡೆ ಬ್ಯಾಕ್ ಸೈಡ್ ಇರೋಂಥ ಜಾಗ. ನೋಡಿ, ಪ್ರತಿ ಬ್ಯಾಕ್ ಸೈಡಲ್ಲೂ ದೇವಸ್ಥಾನ ಯಾವ ಥರ ಕಾಣಿಸುತ್ತೆ, ಎಲ್ಲೂ ಒಂದು ಚೂರು ಕಸ ಕಾಣಿಸಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಕಲ್ಯಾಣಿದೆ, ಈ ಕಲ್ಯಾಣಿ ಹತ್ರ ಅಲವ್ ಇಲ್ಲ, ಇಲ್ಲಿ not permission ಅಂತ ಹಾಕಿದ್ದಾರೆ. ನಾನು ಇನ್ನೊಂದು ವೀಡಿಯೋದಲ್ಲಿ ಬ್ಯಾಕ್ ಸೈಡಲ್ಲಿ ತೆಗೆದುಬಿಟ್ಟು ಕಲ್ಯಾಣಿದ ಒಂದು ವೀಡಿಯೋ ಹಾಕಿದ್ದೀನಿ ನಾನು, ಅದನ್ನು ಅದು ರೀಲ್ಸಲ್ಲಿ ಬಂದಿದೆ, ಅದನ್ನು ನೋಡ್ಬೋದು ನೀವು. ಈ ಕಲ್ಯಾಣಿ ವಾಟರ್ ಅಷ್ಟೇ ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಸ್ವಲ್ಪ ಮೀನುಗಳಿದೆ ಅಲ್ಲಿ, ಸ್ವಲ್ಪ ಬಾತ್ಕೋಳಿಗಳು ಇದೆ ಅಲ್ಲಿ. ಬಟ್ ಆದ್ರೂ ಈ ಯಾವ ಥರ ಕಾಣಿಸುತ್ತೆ ನೋಡಿ ವಾಟರು, ಈ ಗ್ರೀನ್ ಕಲರ್ ಕಾಣಿಸೋ ಥರ ಕಾಣಿಸುತ್ತೆ ವಾಟರು, ಅಷ್ಟು ನೀಟಾಗಿದೆ.
ದೇವಸ್ಥಾನದ ಕಾಂಪೌಂಡಿನ ಒಳಗಡೆ ಒಂದು ಸತಿ ನಾವು ಬಂದರೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಗೆಸ್ಟ್ ಹೌಸ್ ಇದೆ. ಜೊತೆಗೆ 3 ಟೈಮು ಊಟ ವ್ಯವಸ್ಥೆ ಇದೆ. ಮತ್ತು ದೇವಸ್ಥಾನದಲ್ಲಿ 3 ಟೈಮು ಪೂಜೆ ಇದೆ. ಆ ಪೂಜೆ ಆದಮೇಲೆ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಇದೆ. ದೇವಸ್ಥಾನದಲ್ಲಿ ಏನು ಫೆಸಿಲಿಟೀಸ್ ಇಲ್ಲ ಅನ್ನೋಂಗಿಲ್ಲ. ನಾವು ಎಲ್ಲೂ ಹೊರಗಡೆ ಹೋಗಬೇಕಾಗಿಲ್ಲ. ಪ್ರಶಾಂತವಾಗಿ ನಾವು 1 ದಿನ, 2 ದಿನ, 3 ದಿನ, ಎಷ್ಟು ದಿನ ಬೇಕಾದರೂ ಇಲ್ಲಿ ಇದ್ದು ಹೋಗೋಂಥದ್ದು. ಅದಕ್ಕೆ ರೂಮ್ಗಳನ್ನ ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಶ್ರೀ ಮಹಾಲಸ ನಾರಾಯಣಿ ಟೆಂಪಲ್ ಅಂತ ಹೊಡೆದ್ರೆ ನಿಮಗೆ ಅದು ವೆಬ್ಸೈಟ್ ಓಪನ್ ಆಗ್ಬೋದು. ಮೇ ಬಿ ಅಲ್ಲಿ ನೀವು ಬುಕ್ ಮಾಡ್ಬೋದು. ನಾವು ಇದ್ರೊಳಗಡೆ ಉಳ್ಕೊಂಡಿಲ್ಲ, ಇದ್ರ ಪಕ್ಕದಲ್ಲಿರೋಂತಹ ಇನ್ನೊಂದು ಮಹಾಲಸ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ವಿ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ವೈಟ್ ಕಲರು ಲೈಟ್ ಹೌಸ್ ಥರ ಕಾಣ್ತಿದೆಯಲ್ಲ, ಅದು ಇಲ್ಲಿ ಗೋವಾದಲ್ಲಿ ಪ್ರತಿ ಟೆಂಪಲ್ಗೂ ಇದೆ ಅದು. ಈ ಥರ ನಾವು ಅಲ್ಲಿ ನಮ್ಮ ಕರ್ನಾಟಕದಲ್ಲೇ ನೋಡೋಕ್ಕೆ ಇದು ಸಿಗಲ್ಲ. ಇದು ಒಂದು ಇಲ್ಲಿ ಅಪರೂಪವಾಗಿದೆ ಇದು. ಇದು ದೇವಸ್ಥಾನದ ಎಡಭಾಗ. ಎಡಭಾಗದಲ್ಲಿ ನೋಡಿ ದೇವಸ್ಥಾನ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ಮತ್ತು ಇಲ್ಲಿ ಮೇಲೆ ಎಲ್ಲದಕ್ಕೂ ಸ್ವಲ್ಪ ಹಂಚುಗಳನ್ನು ಹಾಕಿರ್ತಾರೆ. ತುಂಬ ಮಳೆ ಬರುತ್ತೆ ಇಲ್ಲಿ. ಮಳೆ ಬಂತಂದರೆ ತುಂಬ ಫಾಸ್ಟಾಗಿ ಬರುತ್ತೆ. ಆ ರೀತಿ ಇಲ್ಲಿ ಮಳೆ ಹೊಡ್ತಾ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪ್ಲಾಸ್ಟಿಕ್ಗಳನ್ನು ಇಲ್ಲಿ ಕವರ್ ಮಾಡ್ತಾರೆ ಮಳೆಗಾಲದಲ್ಲಿ ಮಾತ್ರ. ಮುಂದ್ಗಡೆ ನೋಡಿ ದೀಪದ ಕಂಬ ಎಷ್ಟು ಎತ್ತರವಾಗಿದೆ ಅಂತ ಅಂದರೆ 1000ಕ್ಕಿಂತ ಹೆಚ್ಚು ದೀಪಗಳನ್ನು ಒಂದೇ ಟೈಮಲ್ಲಿ ಕಚ್ಚಬಹುದು, ಅಷ್ಟು ಇದು ಎತ್ತರವಾಗಿದೆ ದೀಪದ ಕಂಬ. ದೇವಸ್ಥಾನದ ಗೋಪುರಕ್ಕಿಂತನೂ ಇನ್ನೂ ಹೈಟ್ ಆಗಿದೆ. ಇದನ್ನು ಯಾರೋ ಗಿಫ್ಟ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ಕೇರಳದವರು ಗಿಫ್ಟ್ ಮಾಡಿರೋದು ಮತ್ತು ಉಡುಪಿಯಿಂದ ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು, ನಮ್ಮ ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು ಇದು. ಅದ್ರ ಮೇಲೆ ಅದು ಕೆತ್ತನೆಯಲ್ಲಿ ಬರೆದಿದ್ದಾರೆ. ಉಡುಪಿಯಲ್ಲಿ ನೋಡಿ ಎಷ್ಟು ದೊಡ್ಡ ದೀಪದ ಕಂಬನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ನೋಡೋದಕ್ಕೆ ಇಲ್ಲಿ ತುಂಬ ಒಳ್ಳೆ ದೇವಸ್ಥಾನಗಳಿದೆ. ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಬಂದರೆ ಫಸ್ಟ್ ಡೇ ಬಂದು ಟೆಂಪಲ್ಗೆ ವಿಸಿಟಿಂಗ್ ಮಾಡಿ, ನೆಕ್ಸ್ಟ್ ಡೇ ಏನಾದರೂ ನೀವು ಬೇರೆ ಪ್ಲ್ಯಾನ್ ಮಾಡ್ಕೋಬೋದು. ಅಲ್ಲಿವರೆಗೂ NSM ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.